ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇನ್ನೇನು ಹಬ್ಬಗಳ ಸೀಸನ್ನು ಮುಗಿತಾ ಬರ್ತಾ ಇದೆ ಮುಗಿತಾ ಬರ್ತಾ ಇದೆ ದೀಪಾವಳಿ, ಹಾಗೆ ತುಳಸಿ ಪೂಜೆ, ಆಮೇಲೆ ಜನವರಿ ತನಕ, ಸಂಕ್ರಾಂತಿ ಬರೋ ತನಕ ನಮಗೆ ಹಬ್ಬಗಳು ಯಾವುದೂ ಇರಲ್ಲ. ಕಾರ್ತಿಕ್ ಮಾಸ ಶುರುವಾಗತ್ತೆ ಈಗ. ಕಾರ್ತಿಕ ಸೋಮವಾರಗಳಲ್ಲೂ ವಿಶೇಷನೇ, ಕಾರ್ತಿಕ ಸೋಮವಾರ ತುಂಬ ವಿಶೇಷನೇ. ಹಾಗೆ ಹಬ್ಬ ಬಂದ ತಕ್ಷಣ ಏನು ಮಾಡ್ತೀವಿ ನಾವು? ಸಿಹಿ ತಿಂಡಿಗಳನ್ನು ಮಾಡ್ತೀವಿ. ಹಬ್ಬಗಳಲ್ಲೇ ಮಾಡಬೇಕು ಅಂತ ಅಲ್ಲ, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹಬ್ಬದಲ್ಲಂತೂ ಮಾಡೇ ಮಾಡ್ತೀವಿ. ಹಬ್ಬ ಬಂತಂದರೆ, ದೀಪಾವಳಿ ಬಂತಂದರೆ ಹೋಳಿಗೆ, ಆಮೇಲೆ ರವೆ ಉಂಡೆಗಳು, ವಿಧ ವಿಧವಾದ ಉಂಡೆಗಳು ಎಲ್ಲ ಮಾಡೋದು ಒಂದು ಪ್ರತೀತಿ. ಅಥವಾ ಕಜ್ಜಾಯ, ಅತ್ರಾಸ ಅಂತೀವಿ ನಾವು, ಕಜ್ಜಾಯ ಅದೆಲ್ಲ ಮಾಡೋದು ಪ್ರತಿಯೊಬ್ಬರು ಸಾಮಾನ್ಯ ಮಾಡ್ತಾರೆ. ನಾನು ಇವತ್ತು ರವೆ ಉಂಡೆ ಮಾಡೋಣ, ರವೆ ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ರವೆ ಉಂಡೆಗೆ ಚಿರೋಟಿ ರವೆ ಬೇಕಾದರೂ ಉಪಯೋಗಿಸ್ಕೋಬೋದು, ಇಲ್ಲ ಉಪ್ಪಿಟ್ಟು ರವೆ ಬೇಕಾದರೂ ಉಪಯೋಗಿಸ್ಕೋಬೋದು. ಉಪ್ಪಿಟ್ಟು ರವೆ ಅಂದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಸ್ವಲ್ಪ ಕಚ ಕಚ ಅಂತ ಅಂದರೆ ನಿಮಗೆ ತುಂಬ ಸ್ಮೂತಾಗಿ ಬರಲ್ಲ. ಚಿರೋಟಿ ರವೆ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಿರೋಟಿ ರವೆಲಿ ಮಾಡ್ತಾ ಇದ್ದೀನಿ. ಅದರಲ್ಲೂ ಎರಡು ವಿಧದಲ್ಲಿ ಮಾಡ್ತಾರೆ. ಸಕ್ಕರೆ ಪುಡಿ ಮಾಡಿಕೊಂಡು ಬೇಸನ್ ಲಾಡು ಮಾಡ್ತೀವಲ್ಲ, ಆ ಥರನೂ ಮಾಡ್ತೀವಿ, ಮಾಡ್ತಾರೆ. ಆದರೆ ನಾವು ಸಾಮಾನ್ಯ ಆ ಥರ ಮಾಡಲ್ಲ, ನಾವು ಸಕ್ಕರೆ ಪಾಕ ಮಾಡಿನೇ ಮಾಡೋದು. ಅದನ್ನು ನಿಮಗೂ ತೋರಿಸೋಣ ಇವತ್ತು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸುಶಾಂತ್ ಹೇಳ್ತಾನೆ ಏನೇನು ಸಾಮಾನು ಬೇಕಾಗತ್ತೆ ಅಂತ. ಇದೇನಮ್ಮ ಇದು?
ಸಕ್ಕರೆ, ರವೆ, ಸಿಹಿ ರವೆ, ಸಿಹಿ ರವೆ,
ಚಿರೋಟಿ ರವೆ ಒಂದು ಕಪ್ ತಗೊಂಡಿದ್ದೀನಿ.
ಸಕ್ಕರೆ,
ಸಕ್ಕರೆ ಇದೇ ಕಪ್ಪಲ್ಲೇನೆ ಒಂದು ಕಪ್ ಸಕ್ಕರೆನೂ ತಗೊಂಡು ಈ ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ.
ಗೋಡಂಬಿ,
ಗೋಡಂಬಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ.
ದ್ರಾಕ್ಷಿ,
ದ್ರಾಕ್ಷಿ ತಗೊಂಡಿದ್ದೀನಿ.
ಏ ಲವಂಗ,
ಲವಂಗ ಒಂದು ಆರು ಲವಂಗ ತಗೊಂಡಿದ್ದೀನಿ. ಆ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಲವಂಗ ತಗೊಂಡಿದ್ದೀನಿ. ಏನಿದು?
ಏಲಕ್ಕಿ,
ಏಲಕ್ಕಿ. ಏಲಕ್ಕಿಯನ್ನ ಸಕ್ಕರೆ ಜೊತೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇನಿದು?
ತುಪ್ಪ.
ತುಪ್ಪ ತಗೊಂಡಿದ್ದೀನಿ. ಜಾಸ್ತಿ ತುಪ್ಪ ಏನು ಬೇಕಾಗಲ್ಲ, ಒಂದು ನಾಲ್ಕೈದು ಚಮಚ ತುಪ್ಪ ಸಾಕು. ಹಾಗೆ ಒಂದು ಚಿಟಿಕೆ ಉಪ್ಪು. ನಾನು ಉಪ್ಪನ್ನು ಎತ್ತಿ ತೆಗೆದಿಟ್ಕೊಂಡಿಲ್ಲ ಇಲ್ಲಿ, ಬಟ್ ಒಂದೇ ಒಂದು ಚಿಟಿಕೆ ಉಪ್ಪು. ಈಗ ಮೊದಲಿಗೆ ಗ್ಯಾಸ್ ಮೇಲೆ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಅದಕ್ಕೆ ಮೊದಲಿಗೆ ಒಂದು ಮೂರು ಚಮಚ ತುಪ್ಪ ಹಾಕೋತೀನಿ. ಈಗ ನಾನು ಒಂದು ಮೂರು ಚಮಚ ತುಪ್ಪ ಹಾಕೋತೀನಿ. ಇದು ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋ ತುಪ್ಪ. ಮೂರು ಚಮಚ ತುಪ್ಪ ಹಾಕ್ಕೊಂಡೆ. ಗ್ಯಾಸ್ ಆನ್ ಮಾಡಿಕೊಂಡು ಮೊದಲಿಗೆ ನಾನು ಗೋಡಂಬಿ ದ್ರಾಕ್ಷಿ ಹುರ್ಕೋತೀನಿ. ತುಪ್ಪ ಬಿಸಿಯಾದ ತಕ್ಷಣ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡು ಅದನ್ನು ತೆಗೆದಿಟ್ಕೊಂಡು ಆಮೇಲೆ ರವೆನ ಹುರ್ಕೋತೀನಿ. ತುಪ್ಪ ಬಿಸಿ ಆಯಿತು. ಈಗ ನಾನು ಗೋಡಂಬಿ ಹಾಕೋತೀನಿ.
ನಾನು ಅದರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಗೋಡಂಬಿನ. ಗೋಡಂಬಿ ಸ್ವಲ್ಪ ಕೆಂಪಾಯಿತು, ಈಗ ದ್ರಾಕ್ಷಿ ಹಾಕ್ಕೋತಾ ಇದ್ದೀನಿ. ದ್ರಾಕ್ಷಿನೂ ನಿಮಗೆ ಸ್ವಲ್ಪ ದಪ್ಪ ದಪ್ಪ ಆಗಿ ಬರುತ್ತೆ. ಹಾಗಾದ ತಕ್ಷಣ ತೆಗೆದ್ರೆ ಆಯಿತು, ತೆಗೆದಿಟ್ಕೊಳ್ತೀನಿ ನಾನು. ಲವಂಗ ಇನ್ನೂ ಹಾಕಿಲ್ಲ ನಾನು. ಇದನ್ನು ತೆಗೆದ ಮೇಲೆ ರವೆ ಹುರಿಯುವಾಗ ಹಾಕ್ಕೊಳ್ಳೋಣ ಲವಂಗ. ನೋಡಿ, ಇದು ಕೆಂಪಾಯಿತು, ಸಾಕು, ತೆಗಿತಾ ಇದ್ದೀನಿ ನಾನು. ನಾನು ಗೋಡಂಬಿ ದ್ರಾಕ್ಷಿ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಈಗ ಲವಂಗ ತಗೊಂಡಿದ್ದೀನಿ, ಒಂದು ಆರು ಲವಂಗ ತಗೊಂಡಿದ್ದೀನಿ. ಲವಂಗ ಹಾಕ್ತಾ ಇದ್ದೀನಿ ಅದೇ ತುಪ್ಪಕ್ಕೆ. ಹಾಗೆ ಒಂದು ಕಪ್ಪು ಚಿರೋಟಿ ರವೆ ಹಾಕ್ತಾ ಇದ್ದೀನಿ. ಮೆಷರಿಂಗ್ ಕಪ್ಪಲ್ಲಿ ಒಂದು ಕಪ್ ಹಾಕ್ತಾ ಇದ್ದೀನಿ ಚಿರೋಟಿ ರವೆ. ಇದನ್ನು ನೀವು ಸಿಮ್ಮಲ್ಲೇ ಹುರ್ಕೋಬೇಕು, ದೊಡ್ಡೂರಿ ಮಾಡ್ಕೋಬೇಡಿ. ಒಂದು ಐದರಿಂದ ಆರು ನಿಮಿಷಗಳ ಕಾಲ ಸಿಮ್ಮಲ್ಲೇ ಹುರ್ಕೋಬೇಕು. ಕೆಂಪಾಗೋ ತನಕ ಹುರಿಬೇಡಿ, ಕಲರ್ ಹಾಗೆ ಮೇಂಟೈನ್ ಆಗುತ್ತೆ, ಬಿಳಿನೇ ಇರಲಿ, ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ ಅಷ್ಟೇ, ಘಮ್ ಅಂತ ಪರಿಮಳ ಬರುತ್ತೆ. ನಾನು ಐದು ನಿಮಿಷಗಳ ಕಾಲ ರವೆನ ಸಿಮ್ಮಲ್ಲೇ ಹುರ್ಕೊಂಡಿದ್ದೀನಿ. ಐದರಿಂದ ಆರು ನಿಮಿಷ ಆಯಿತು, ಸಾಕು. ಇಷ್ಟ ಆದರೆ ಕಲರ್ ಚೇಂಜ್ ಏನಾಗೋದು ಬೇಡ. ಘಮ್ ಅಂತ ಪರಿಮಳ ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡಿದೆ. ಗ್ಯಾಸ್ ಆಫ್ ಮಾಡಿ ಸಕ್ಕರೆ ಪಾಕ ಮಾಡೋಕೆ ಇಟ್ಕೊಳ್ಳೋಣ. ಈಗ ರವೆ ಹುರಿದು ನಾನು ಬದಿಗಿಟ್ಕೊಂಡಿದ್ದೀನಿ ಇಲ್ಲಿ. ಈಗ ಇನ್ನೊಂದು ಬಾಣಲಿಯಲ್ಲಿ ನಾನು ಸಕ್ಕರೆ ಒಂದು ಕಪ್, ಎಷ್ಟು ರವೆ ತೊಗೊಂಡಿದ್ದೀನಿ ಅಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಅಷ್ಟು ಸಿಹಿ ಬೇಡ ಅನಿಸಿದ್ರೆ ಒಂಚೂರು ಕಡಿಮೆ ಮುಕ್ಕಾಲು ಲೋಟ ತೊಗೋಬೋದು. ನಾನು ಇರಲಿ ಅಂತ ನೋಡಿ ಒಂದು ಕಪ್ ಫುಲ್ ತೊಗೊಂಡಿದ್ದೀನಿ. ಒಂದಿಷ್ಟು ತೆಗೆದಿಟ್ಕೋತೀನಿ, ಸಾಕು ಅನ್ಸುತ್ತಾ ಇದೆ, ಜಾಸ್ತಿ ಆಗ್ಬೋದಾ ಏನೋ ಸಿಹಿ ಅಂತ. ಅದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕ್ಕೊಳ್ಳಿ ಸಕ್ಕರೆ ಕರಗಕ್ಕೆ. ಹಾಕಿ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಸಕ್ಕರೆ ಕರಗಲಿ. ಹಾಗೆ ಕೆಲವರು ಏನು ಮಾಡ್ತಾರೆ, ರವೆ ಹುರಿಯೋವಾಗ ನೀವು ಅದಕ್ಕೆ ಅದರ ಜೊತೆ ಇದು ಹುರಿದ ಹುರಿದು ಸೈಡಿಗೆ ಇಟ್ಟಿರೋ ರವೆ ನೀವು ಇದ್ರ ಜೊತೆ ಬೇಕಾದರೆ ಕೊಬ್ಬರಿ, ಹಸಿ ಕೊಬ್ಬರಿನೂ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ದಿನ ಇಡಲ್ಲ, ಬರೀ ಒಂದು ಎರಡು ಮೂರು ದಿನದಲ್ಲಿ ಖಾಲಿ ಮಾಡ್ತೀವಿ ಅಂದರೆ ಸ್ವಲ್ಪ ಹಸಿ ಕೊಬ್ಬರಿ ತುರಿನೂ ಹಾಕ್ಕೋಬೋದು. ಇಲ್ಲ ಕೊಬ್ಬರಿ, ಒಣ ಕೊಬ್ಬರಿ ತುರಿ, ಡೆಸಿಕೇಟೆಡ್ ಕೋಕೋನಟ್ ಎಲ್ಲ ಇರುತ್ತಲ್ಲ, ಯಾವ್ದು ಬೇಕಾದರೂ ನೀವು ಸ್ವಲ್ಪ ಸೇರಿಸ್ಕೋಬೋದು. ಸ್ವಲ್ಪ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಅದು ಏನು ಸೇರಿಸ್ಕೊಂಡಿಲ್ಲ, ಬರೀ ರವೆಯಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಸಕ್ಕರೆ ಕರ್ಗಕ್ಕೆ ಇಟ್ಟಿದ್ದೀನಿ. ಸಕ್ಕರೆ ಕರಗಲಿ. ಸಕ್ಕರೆ ಏನು ನಿಮಗೆ ಗಟ್ಟಿ ಪಾಕ ಆಗೋದು ಬೇಡ, ಜಸ್ಟ್ ಪಾಕ ಆಗೋಕ್ಕೆ ಶುರುವಾದರೆ ಸಾಕು. ಅಂದರೆ ಒಂದೆಳೆ ಪಾಕ ಅಂತೀವಲ್ಲ, ನೂಲು ಪಾಕ ಅಂತೀವಿ, ಅಷ್ಟು ಬಂದರೆ ಸಾಕು. ಸಕ್ಕರೆ ಕರಗ್ತಾ ಇದೆ ಅಷ್ಟೇ. ಚೆನ್ನಾಗಿ ಕುದ್ದು ಒಂದೆಳೆ ಪಾಕ ಅಂದರೆ ನೂಲು ಥರ, ಕೈಯಲ್ಲಿ ನೀವು ಮುಟ್ಟಿದಾಗ ನೂಲು ಥರ ಬರಬೇಕು, ಅಷ್ಟು ಬಂದರೆ ಸಾಕು. ಇನ್ನೂ ಬಂದಿಲ್ಲ, ಸ್ವಲ್ಪ ಹೊತ್ತು ಟೈಮ್ ಕುದೀಲಿ ಅದು. ಈಗ ಕುದಿಯೋಕ್ಕೆ ಶುರುವಾಗಿದೆ. ನೂಲು ಪಾಕ ಬಂತ ನೋಡೋಣ. ಬಿಸಿ ಇದೆ.
ನೋಡಿ, ಈಗ ಬಂತು, ನೂಲು ಪಾಕ ಬರ್ತಾ ಇದೆ ನೋಡಿ, ಬಂತು. ಸಾಕು, ಆಫ್ ಮಾಡ್ತೀನಿ ಗ್ಯಾಸನ್ನು. ಪಾಕ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ಹುರಿದಿರೋ ರವೆಯನ್ನು ಹಾಕ್ಬಿಡ್ತೀನಿ. ಈ ಥರ ಫುಲ್ ಅಷ್ಟು ರವೆಯನ್ನು ಇದಕ್ಕೆ ಮಿಕ್ಸ್, ಪಾಕಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ರವೆ ಹಾಕಿದ್ದೀನಿ ಸಕ್ಕರೆ ಪಾಕಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ನಾವು ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಏಲಕ್ಕಿ ಪುಡಿ ಹಾಕಿದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆ ಅಂದರೆ ನೀವು ಎರಡು ಬೆರಳಲ್ಲಿ ತೆಗೆದು ಹೀಗೆ ಹಾಕಿದ್ರೆ ಹೆಚ್ಚಾಗತ್ತೆ, ಅಷ್ಟು ಅದಕ್ಕಿಂತನೂ ಕಡಿಮೆ ಹಾಕಿ ಒಂದು ಐದು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಗಟ್ಟಿ ಆಗ್ತಾ ಬರುತ್ತೆ ಅದು. ಒಂದು ಐದು ನಿಮಿಷ ಬಿಡೋಣ, ಐದು ಹತ್ತು ನಿಮಿಷ ಬಿಡಬೇಕಾಗತ್ತೆ ಗಟ್ಟಿ ಆಗಕ್ಕೆ. ನೋಡಿ, ಒಂದು ಐದು ನಿಮಿಷ ಆಯ್ತಷ್ಟೇ ನಾನು ಸಕ್ಕರೆ ಪಾಕ ಜೊತೆ ಮಿಕ್ಸ್ ಮಾಡಿ. ನೋಡಿ, ಗಟ್ಟಿ ಆಯಿತು, ಗಟ್ಟಿ ಆಗ್ತಾ ಬಂತು. ಈಗ ನಾವು ಉಂಡೆ ಕಟ್ಕೊಳ್ಬೋದು. ಒಂಚೂರು ಕೈಗೆ ತುಪ್ಪ ಮುಟ್ಸ್ಕೊಂಡು, ನಿಮಗೆ ಕೈ ಬಿಸಿ ಆಗೋದಾದರೆ ಒಂದೇ ಒಂಚೂರು ತುಪ್ಪ ಮುಟ್ಸ್ಕೊಂಡು ನೋಡಿ, ಹೀಗೆ ಬಿಸಿ ಇದೆ ತುಂಬ. ಕೇರ್ಫುಲ್ಲಾಗಿ ಕಟ್ಟಬೇಕು, ತುಂಬ ಬಿಸಿ, ಕೈ ಸುಟ್ಟು ಸುಟ್ಟು ಹೋಗ್ಬಿಡುತ್ತೆ. ಆಮೇಲೆ ನಿಮಗೆ ಎಲ್ಲ ಮಾಡಿ ಆದಮೇಲೆ ಕೈ ಹೇಗಿರುತ್ತೆ ಅಂದರೆ ಒಳ್ಳೆ ಟೊಮೆಟೊ ಹಣ್ಣು ಥರ ಆಗಿಬಿಟ್ಟಿರುತ್ತೆ, ಅಷ್ಟು ಕೆಂಪಾಗತ್ತೆ ಆ ಬಿಸಿಗೆ, ತುಂಬ ಕೆಂಪಾಗತ್ತೆ. ಸ್ವಲ್ಪ ಜಾಗ್ರತೆಯಲ್ಲಿ ಕಟ್ಟಬೇಕು.
ನಿಮಗೆ ಕೊನೆ ಕೊನೆಯಲ್ಲಿ ಸ್ವಲ್ಪ ಗಟ್ಟಿ ಆಯಿತು, ಕಟ್ಟಕ್ಕೆ ಬರ್ತಾ ಇಲ್ಲ, ಪುಡಿ ಆಗ್ತಾ ಇದೆ ಅಂದರೆ ನೀವು ಬೇಕಾದರೆ ಒಂಚೂರು ಹಾಲನ್ನು ಸೇರಿಸ್ಕೊಂಡು ಕಟ್ಬೋದು. ಇಲ್ಲ ಅಂದರೆ ಗ್ಯಾಸ್ ಮೇಲೆ ನಿಧಾನಕ್ಕೆ ಇನ್ನೊಂಚೂರು ಬಿಸಿ ಮಾಡಿಕೊಂಡ್ರೆ ನಿಮಗೆ ಮತ್ತೆ ಮೆತ್ತಗಾಗತ್ತೆ. ಹಾಲು ಬಳಸಿ ನೀವು ಕಟ್ಟಕ್ಕೆ ಶುರು ಮಾಡಿದ್ರೆ ಅದು ಜಾಸ್ತಿ ದಿನ ಇಡಕ್ಕೆ ಬರಲ್ಲ, ಬೇಗ ಕೆಟ್ಟು ಹೋಗುತ್ತೆ. ಈ ಥರ ನೀವು ಪಾಕ ಮಾಡಿ ಹಾಕಿದಾಗ ನಿಮಗೆ ಹದಿನೈದು ದಿನ ಇಟ್ಟರು ಏನೂ ಆಗಲ್ಲ. ಅಂದರೆ ಕೊನೆ ಕೊನೆಗೆ ನೋಡಿ, ಈಗ ನೋಡಿ ಪುಡಿ ಆಗ್ತಾ ಇದೆ ಸ್ವಲ್ಪ ಇದು. ಇಲ್ಲಾಂದರೆ ಒಂಚೂರು ಬಿಸಿ ಮಾಡಿಕೊಂಡ್ರೆ ಕರೆಕ್ಟ್ ಆಗತ್ತೆ. ಆಯಿತು, ನಾನು ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ. ಇದಿಷ್ಟಿನ್ನು ಬರಲ್ಲ, ಗಟ್ಟಿಯೂ ಆಗಿದೆ, ಪ್ಲಸ್ ಕಡಿಮೆ ಇದೆ. ಕೈ ನೋಡಿ ಎಷ್ಟು ಕೆಂಪಾಗಿದೆ ನೋಡಿ. ಬಿಸಿ ಮಾಡಿ ಬಿಸಿಯಲ್ಲೇ ಕಟ್ಟಬೇಕು, ಇಲ್ಲಾಂದರೆ ಇದು ಆಗಲ್ಲ. ರವೆ ಉಂಡೆ ಮಾಡಬೇಕಂದ್ರೆ ರವೆ ಉಂಡೆ, ತಂಬಿಟ್ಟು ಎಲ್ಲನೂ ಅಷ್ಟೇ ಬಿಸಿ ಬಿಸಿ ಕಟ್ಟಬೇಕು. ನೋಡಿ ಆತ್ಮೀಯರೇ, ರವೆ ಉಂಡೆ ರೆಡಿಯಾಗಿದೆ. ನಾನು ಒಂದೇ ಒಂದು ಚಿಕ್ಕ ಕಪ್ಪಲ್ಲಿ, ಒಂದು ಕಪ್ ಮೆಷರಿಂಗ್ ಕಪ್ಪಲ್ಲಿ ಒಂದು ಕಪ್ ರವೆ ತಗೊಂಡಿದ್ದು, ಅದರಲ್ಲಿ ಹದಿನೇಳು ಉಂಡೆ ಆಗಿದೆ. ಮಾಡೋಕ್ಕೆ ಸ್ವಲ್ಪ ಬಿಸಿ ಬಿಸಿ ಕೈ ಸುಟ್ಟು ಹೋಗೋ ಚಾನ್ಸ್ ಇದ್ರೂ ಬಾಯಿಗೆ ರುಚಿಯಾಗಿರುತ್ತೆ. ಹಾಗಾಗಿ ನೀವೆಲ್ಲರೂ ಮಾಡ್ಕೊಳ್ಳಿ. ಹಬ್ಬಕ್ಕೂ ಮಾಡ್ಬೋದು, ಇಲ್ಲ ಸಾಮಾನ್ಯ ದಿನಗಳಲ್ಲೂ ಮಾಡ್ಕೊಂಡು ತಿನ್ಬೋದು, ಅಥವಾ ಯಾರಾದರೂ ಅತಿಥಿಗಳು ಬರ್ತಾರೆ ಅಂದ್ರೇನು ಮಾಡ್ಬೋದು, ಮನೇಲಿ ಗೆಸ್ಟ್ ಬಂದಾಗ ಆಗಲೂ ಮಾಡಿಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ರುಚಿಕರವಾದ ರವೆ ಉಂಡೆ ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ. ನಾನು ಉಂಡೆ ಕಟ್ಟೋವಾಗ ಉಂಡೆಯನ್ನು ಕಟ್ಟಬೇಕಲ್ಲ, ಆಗ ಸುಶಾಂತನ ಹೆಲ್ಪ್ ತಗೊಳ್ಳೋಣ ಅಂದ್ಕೊಂಡಿದ್ದೆ. ಅವನು ಗೋಧಿ ಹಿಟ್ಟಿನ ಉಂಡೆ ಎಲ್ಲ ಮಾಡಿದಾಗ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಆದರೆ ಇದು ತುಂಬ ಬಿಸಿ, ನಮಗೆ ಆಗಲ್ಲ, ಕೈ ಸುಟ್ಟು ಹೋಗುತ್ತೆ. ಅಂಥದ್ರಲ್ಲಿ ಅವನನ್ನು ಕರೆಯೋದು ವೇಸ್ಟು ಅಂತ ನಾನು ಕರೆದಿಲ್ಲ. ಈಗ ರುಚಿ ನೋಡೋಕೆ ಹೇಳಿದ್ರೆ ಖಂಡಿತ ನೋಡ್ತಾನೆ ಅವನು. ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.